ನಿಮ್ಮೆಲ್ಲರಿಗೂ ಆಯೋಜಿಸಿದಂಥ ಎಲ್ಲ ಸಂಘ ಸಂಸ್ಥೆಗಳಿಗೆ ಈ ಉತ್ಪಾದಕರು ಏನು ಸ್ಟಾಲ್ಗಳನ್ನ ಹಾಕಿ ಮಳಿಗೆಗಳನ್ನ ಜನರಿಗೆ ತಮ್ಮ ತಮ್ಮ ಪ್ರತಿಭೆಯನ್ನು ಪರಿಚಯಿಸ್ತಕ್ಕಂಥದ್ದನ್ನ ಬೇರೆ ಬೇರೆ ಕಡೆಯಿಂದ, ಯೂನಿವರ್ಸಿಟಿಯಿಂದ, ಎಫ್ ಒಗಳಿಂದ, ಸಂಘ ಸಂಸ್ಥೆಯಿಂದ ಬಂದಿದ್ದೀರಾ. ನಿಮ್ಮೆಲ್ಲರಿಗೂ ಸರ್ಕಾರದಿಂದ, ಸರ್ಕಾರದ ಪರವಾಗಿ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸೊ ಈ ಸಮಾರಂಭದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯರು, ನನಗೆ ಅವ್ರ ತಂದೆ, ನಾನು ಅವರೆಲ್ಲ ಒಟ್ಟಿಗೆ ಜನತಾದಳದಲ್ಲಿ ಕೆಲಸ ಮಾಡಿದಂಥವ್ರು, ತುಂಬ ಗೌರವವಾಗಿ ಅನೇಕ ವರ್ಷ ರಾಜಕೀಯದಲ್ಲಿ ಸಚಿವರಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿರ್ತಕ್ಕಂಥವ್ರು ಶಿವಾನಂದ ಕೌಜಲಗಿಯವರು. ಅವ್ರ ಬಗ್ಗೆ ಅಪಾರವಾದಂಥ ಗೌರವ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದು ಎಷ್ಟು ಮುಖ್ಯನೋ ಅವರನ್ನು ಭೇಟಿ ಮಾಡೋದು ಅಷ್ಟೇ ಮುಖ್ಯ. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಕಳೆದ ಮೂರು ದಿವಸದಿಂದ ಮಹಾಂತೇಶು ಹೋಗಿ ಬರೋಣ ಅಂತೇಳಿ ನನಗೆ ಖಡಕ್ಕಾಗಿ ಬಹಳ ವಿನಂತಿ ಮಾಡಿದರು. ಅದಕ್ಕೋಸ್ಕರ ಇವತ್ತು ಅಸೆಂಬ್ಲಿ ನಡೀತಾ ಇದೆ. ಮುಖ್ಯಮಂತ್ರಿಯವರು ನಿನ್ನೆ ಯಾವ ಸಚಿವರು ಎಲ್ಲೂ ಹೋಗ್ಕೂಡ್ದು ಅಂತ ಸ್ಟ್ರಿಕ್ಟಾಗಿ ಹೇಳಿದ್ರು ಸಹ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ಆಯೋಜಿಸಿರ್ತಕ್ಕಂಥರೆಲ್ಲರ ಶ್ರಮ ಮತ್ತು ಮಹಾಂತೇಶ್ವರು ಕರೆದ ಕಾರಣದಿಂದ ಬಂದಿದ್ದೀನಿ. ನನ್ನೆಲ್ಲ ಆತ್ಮೀಯ ಶಾಸಕರಾದಂಥ ಮಹಾಂತೇಶ್ ಕೌಜಲಗಿಯವರೇ, ನನ್ನ ಜೊತೆ ಮಂಡ್ಯದಿಂದ ಮಂಡ್ಯ ಕ್ಷೇತ್ರದ ಶಾಸಕರಾಗಿ ರವಿ ಗಣಗೆಯವರು ಬಂದಿದ್ದಾರೆ, ಹಾಗೂ ಮಾಜಿ ಶಾಸಕರಾದಂಥ ಜಗದೀಶ್ ಮೇಟ್ಗುಡ್ಡ ಅವರೇ, ಹಾಗೂ ಕೃಷಿ ರತ್ನ ಡಾಕ್ಟರ್ ಸಂಜು ಗಣಪತಿರಾವ್ ಮನೆ ಸಾಂಗ್ಲಿ ಅವರೇ, ಮತ್ತು ಮಾರ್ಗದರ್ಶಕರಾದಂಥ ಶಿವಾನಂದ ಹೊಸಮನಿ ನಿವೃತ್ತ ಕುಲಪತಿಗಳೇ, ಹಾಗೂ ನಮ್ಮ ಈ ಎಲ್ಲ ಸಮ್ಮೇಳನಕ್ಕೆ ಕಾರಣಕರ್ತರು ಮತ್ತು ಸಂಘಟನೆಯನ್ನು ಮಾಡಿ ಇಷ್ಟೊಂದು ಯಶಸ್ವಿಯಾಗಿ ಮಾಡಿರ್ತಕ್ಕಂಥ ಶಿವನಂಜು ಗೋಳಮ್ಮನವರೇ, ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ರೈತ ಮುಖಂಡರೇ, ಮುಂದ್ಗಡೆ ಕೂತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮತ್ತು ಉತ್ಪಾದಕರೇ, ಎಲ್ಲ ರೈತ ಬಂಧುಗಳೇ ಭಾಗವಹಿಸಿರ್ತಕ್ಕ ಬೈಲಹೊಂಗಲ ಒಂದು ಸಂಪೂರ್ಣವಾಗಿ ರೈತರ ಒಂದು ಕೋಟೆ ಎಂದರೂ ತಪ್ಪಲ್ಲ. ಬೆಳಗಾಂ ಜಿಲ್ಲೆನೇ ಒಂದು ರೈತರಿಗೆ ಬಹಳ ಪ್ರಸಿದ್ಧವಾದಂಥ ಒಂದು ಹೋರಾಟದ ಹಿನ್ನೆಲೆಯಲ್ಲಿ ಬಂದಂಥದ್ದು. ಇವತ್ತು ಅಂಥದ್ರಲ್ಲಿ ಬೈಲಹೊಂಗಲನೂ ಸಹ ಸಂಪೂರ್ಣವಾಗಿ ರೈತರ ಒಂದು ಸಂಪೂರ್ಣ ಕೃಷಿಯನ್ನು ನಂಬಿಕೊಂಡಿರ್ತಕ್ಕಂಥ ತಾಲೂಕು. ಇಲ್ಲಿ ಸೋಯಾಬೀನ್ ಬಹಳ ಹೆಚ್ಚಿನ ಬೆಳೆಯನ್ನು ಬೆಳೀತಕ್ಕಂಥದ್ದು, ಮೌಲ್ಯವರ್ಧನೆಗೆ ರೈತರು ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಮತ್ತು ಕೆ ವಿ ಕೆ ಮುಖಾಂತರ ಯಾವ್ಯಾವ ರೀತಿಯ ಸೂರ್ಯಬೀನ್ ಪ್ರಾಡಕ್ಟನ್ನು ಮಾಡಬಹುದು ಅನ್ನೋದನ್ನು ಹೆಚ್ಚು ಜನರಿಗೆ ಪರಿಚಯಿಸ್ತಕ್ಕಂಥ ಕೆಲಸವನ್ನು ಸಹ ಈ ಒಂದು ತಾಲೂಕಿನಲ್ಲಿ ಕೃಷಿ ಇಲಾಖೆ ಜೊತೆ ರೈತರು ಅನೇಕ ವಿಚಾರಗಳನ್ನ ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಕೃಷಿ ಮೇಳ ಇದು ಎಷ್ಟರ ಮಟ್ಟಿಗೆ ಜನರಿಗೆ ಉಪಯೋಗ ಆಗ್ತದೆ ಅನ್ನೋದ್ರ ಬಗ್ಗೆ ನಮಗೆ ಒಂದು ಅರಿವಿರಬೇಕು. ಕೃಷಿ ಮೇಳ ಆಗದೇ ಇದ್ದರೆ ಇವತ್ತು ನಾವು ನೋಡ್ಕೊಂಬಂದು ಒಂದೊಂದು ಬೆಳೀತಕ್ಕಂಥ ಬೆಳೆ ಏನಿದೆ ಅದರಿಂದ ಏನೆಲ್ಲ ನಾವು ಬೈ ಪ್ರಾಡಕ್ಟನ್ನು ಮಾಡ್ಬೋದು ಅನ್ನೋದನ್ನು ನಾವು ಇವತ್ತು ಅಂಥ ಅನೇಕ ಯೂನಿವರ್ಸಿಟಿ ತಜ್ಞರಿಗಿಂತ ರೈತರು ಬುದ್ಧಿವಂತರಿದ್ದಾರೆ. ರೈತರು ಅವರೇ ಮೊನ್ನೆ ನಮ್ಮ ಅಸೆಂಬ್ಲಿಲಿ ಚರ್ಚೆ ಮಾಡ್ತಾ ಹೇಳ್ತಿದ್ರು, ನಮ್ಮ ಶಿರಾ ಜಯಚಂದ್ರ ಅವರು ಮಾಜಿ ಕೃಷಿ ಸಚಿವರು, ಅವ್ರ ತಾಲೂಕಿನಲ್ಲಿ ಕಾಶ್ಮೀರದಲ್ಲಿ ಬೆಳೀತಕ್ಕಂಥ ದಾಳಿಂಬೆಯನ್ನ ಬೆಳೀತಾರೆ, ಯಾವ ಸಂಶೋಧನೆಯಿಂದನೂ ಅದು ರಿಸರ್ಚು ಸಹ ಮಾಡಿಲ್ಲ, ರೈತರೇ ಅದನ್ನ ಒಂದು ಬುದ್ಧಿವಂತಿಕೆಯಿಂದ ತಯಾರು ಮಾಡ್ತಕ್ಕಂಥ ನ್ಯಾಚುರಲ್ ಆಗಿ ರೈತರು ಯೋಚನಾ ಶಕ್ತಿ ಇದೆಯಲ್ಲ, ಅದು ನಮ್ಮ ಯೂನಿವರ್ಸಿಟಿ ಸೈನ್ಸಿಸ್ಟರ್ಗಿಂತ ಮುಂದೆ ಇದೆ. ಅಷ್ಟು ಅವರ ಬುದ್ಧಿವಂತಿಕೆ ಮತ್ತು ಅವರು ಕೃಷಿಗೆ ತೊಡಗಿಸ್ಕೊಂಡಿರ್ತಕ್ಕಂಥ ಕಮಿಟ್ಮೆಂಟ್. ಇವತ್ತು ಯೂನಿವರ್ಸಿಟಿಗಳು ಮತ್ತು ಕೃಷಿ ಇಲಾಖೆ, ಕೃಷಿ ಇಲಾಖೆಯಲ್ಲಿ ಕಾಲದಿಂದ ಇವತ್ತು ಆಗಿರ್ತಕ್ಕಂಥ ಸಮಸ್ಯೆ ಎಲ್ಲ ಬಹಳ ವರ್ಷದಿಂದ ಅರುವತ್ತು ಪರ್ಸೆಂಟು ಅಧಿಕಾರಿಗಳ ಕೊರತೆ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ತಾಲೂಕು ಮಟ್ಟದ, ಹೋಬಳಿ ಮಟ್ಟದ, ಪಂಚಾಯತಿ ಮಟ್ಟದ ಅಧಿಕಾರಿಗಳು ಇವತ್ತು ಬಹಳಷ್ಟು ಕೊರತೆ ಇದೆ. ಹಾಗಾಗಿ ಇವತ್ತು ಹೆಚ್ಚು ವಿಚಾರವನ್ನ ರೈತರಿಗೆ ತಿಳಿಸ್ತಕ್ಕಂಥದ್ರಲ್ಲಿ ಒಂದು ಸ್ವಲ್ಪ ಅಡೆತಡೆ ಇದೆ, ಇಲ್ಲ ಅಂತ ನಾನು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ. ಇರ್ತಕ್ಕಂಥ ಅಧಿಕಾರಿಗಳ ಒಂದು ವ್ಯವಸ್ಥೆನಲ್ಲಿ ಆದಷ್ಟು ಕೆಲಸ ಮಾಡ್ತಕ್ಕಂಥದಕ್ಕೆ ಸರ್ಕಾರ ಅವರಿಗೆ ಸೂಚನೆ ಕೊಟ್ಟಿದೆ, ಮಾಡ್ತಾ ಇದ್ದಾರೆ. ಆದರೂ ಸಹ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಈ ಹೊಸ ಸರ್ಕಾರ ಬಂದ ಮೇಲೆ ನೇಮಕಾತಿ ವಿಚಾರದಲ್ಲಿ ಬಹಳ ದೃಢ ಸಂಕಲ್ಪವನ್ನು ತೊಟ್ಟು ಅನೇಕ ವಿರೋಧ ಪಕ್ಷಗಳು ಟೀಕೆ ಟಿಪ್ಪಣಿ ಮಾಡಿದ್ರು ನಾವು ಐದು ಗ್ಯಾರಂಟಿಯನ್ನು ಇಂಪ್ಲಿಮೆಂಟ್ ಮಾಡಿ, ರೈತರ ಕಾರ್ಯಕ್ರಮಗಳನ್ನು ಮಾಡಿ, ರೈತರಿಗೆ ಬಡ್ಡಿ, ರೈತ ಐದು ಲಕ್ಷ ಸಾಲ, ಹಾಲಿಗೆ ಮೂರು ರೂಪಾಯಿ ಜಾಸ್ತಿ ಮಾಡ್ತಕ್ಕಂಥದ್ದು, ಎಲ್ಲ ಇಲಾಖೆನೇ ಕೊಡ್ತಕ್ಕಂಥ ಸೌಲಭ್ಯಗಳನ್ನ ಕೊಡ್ತಕ್ಕಂಥದ್ದು, ಅಭಿವೃದ್ಧಿ ಕೆಲಸವನ್ನ ಮುಂದುವರಿಸ್ತಕ್ಕಂಥದ್ದು, ಅದರ ಜೊತೆಗೆ ನೇಮಕಾತಿನಲ್ಲೂ ಸಹ ಎಲ್ಲ ಇಲಾಖೆನಲ್ಲೂ ಎರಡು ಮೂರು ಹಂತದಲ್ಲಿ ಈ ಐದು ವರ್ಷದಲ್ಲಿ ನೇಮಕಾತಿಯನ್ನ ಹೆಚ್ಚಿನ ಒಂದು ಜವಾಬ್ದಾರಿಯಿಂದ ಮಾಡಬೇಕು ಅಂತೇಳಿ ಇವತ್ತು ತೀರ್ಮಾನವನ್ನು ತಗೊಂಡಿದ್ದಾರೆ. ಬಹುಶಃ ಇದೊಂದು ದೊಡ್ಡ ಇತಿಹಾಸ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅದರ ಜೊತೆಗೆ ನಮ್ಮ ಈ ಕೃಷಿ ಮೇಳ ಇದೆಯಲ್ಲ, ಇದರಲ್ಲಿ ಯಾವ ಬೆಳೆನ ಬೆಳಿಬೇಕು, ತಳಿ ಹೊಸ ತಳಿಗಳು ಯಾವುದಿದೆ, ಅದರಿಂದ ಇಳುವರಿ ಎಷ್ಟು, ಯಾವ ತಳಿಯನ್ನು ಯಾವ ರೀತಿಯಲ್ಲಿ ನಾವು ಸೊ ಬೆಳೀಲಿಕ್ಕೆ ನಾವು ಜನರಿಗೆ ಮಾರ್ಗದರ್ಶನ ಕೊಡಬೇಕು ಮತ್ತು ಬೆಳೆದಂಥ ಬೆಳೆಗಳ ಬಲವರ್ಧನೆ ಯಾಕೆ ಮಾಡಬೇಕು, ಅದರಿಂದ ಉತ್ಪನ್ನಗಳನ್ನ ಯಾವ ರೀತಿ ಮಾಡಲಿಕ್ಕೆ ಸಾಧ್ಯ, ಇದನ್ನೆಲ್ಲ ತಿಳ್ಕೊಳ್ತಕ್ಕಂಥ ಅವಕಾಶ ಈ ಕೃಷಿ ಮೇಳಗಳಲ್ಲಿ ಮಾತ್ರ ಇರುತ್ತೆ. ಹಾಗಾಗಿ ಬೇರೆ ಕಡೆ ಟೀಚಿಂಗ್ ಮಾಡಿದ್ರೆ, ಟ್ರೈನಿಂಗ್ ಮಾಡಿದ್ರೆ ಅದು ವಿಚಾರ ಮಾತ್ರ ಬರುತ್ತೆ. ಇದು ಪ್ರಾಕ್ಟಿಕಲ್ ಆಗಿ ನೀವು ಕಣ್ಣು ಮುಂದೆ ನೋಡ್ತೀರ, ನೀವು ಏನು ಮಾಡ್ಲಿಕ್ಕೆ ಸಾಧ್ಯ, ಏನು ಮಾಡಿದ್ದಾರೆ, ಏನು ಮಾಡ್ಬೋದು ಅನ್ನೋದನ್ನ ನೀವೇ ಕಣ್ಣಲ್ಲಿ ನೋಡಿ ತಿಳ್ಕೊಳ್ತಕ್ಕಂಥ ಅವಕಾಶಗಳಿರುತ್ತೆ. ಹಾಗಾಗಿ ಕೃಷಿ ಮೇಳ ಅತ್ಯಂತ ಅವಶ್ಯಕತೆ ಇರುತ್ತೆ. ಇದನ್ನ ಯಾವುದೇ ಸರ್ಕಾರದ ಅನುದಾನ ಕೊಟ್ಟಿಲ್ಲ, ಯಾವುದೇ ಸ್ಥಳೀಯ ಮತ್ತು ಜಿಲ್ಲಾ ಆಡಳಿತದ ಅನುದಾನ ಇಲ್ಲ. ಎಲ್ಲ ಸಂಘ ಸಂಸ್ಥೆಗಳು ನಮ್ಮ ಶಿವನಂಜ ಭವನ್ ಅವರ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಕೂಡಿ ಮಾಡಿದ್ದಾರೆ. ನಿನ್ನೆ ಮಹಾಂತೇಶ್ ಹೇಳಿದ್ರು, ಯಾರೂ ನಮ್ಮಿಂದ ಹಣವನ್ನು ಬಯಸ್ತಲೇ ಇಂಥ ಒಂದು ಕೃಷಿ ಮೇಳವನ್ನ ಮಾಡಿದ್ದಾರೆ ಅಂತ. ಇದು ತುಂಬಾ ಅತ್ಯಂತ ಸಂತೋಷದ ವಿಚಾರ. ಸರ್ಕಾರದ ಪರವಾಗಿ ನಿಮ್ಮೆಲ್ಲರಿಗೂ ನಾನು ಅಭಿನಂದಿಸ್ತೀನಿ. ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಎಲ್ಲ ತಾಲೂಕಿನಲ್ಲೂ ಮಾಡಬೇಕು. ಜನರಿಗೆ ನಾವು ಹೆಚ್ಚು ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನ ಇಲಾಖೆ ಜೊತೆಗೆ ಸಂಘ ಸಂಸ್ಥೆಗಳು, ಸಾರ್ವಜನಿಕರು ಎಲ್ಲರೂ ಒಟ್ಟಿಗೆ ಕೂಡಿ ಮಾಡಿದಾಗ ಒಂದು ಕೃಷಿ ಒಂದು ಬಹಳ ಮುಖ್ಯವಾದಂಥ ಒಂದು ಅಭಿವೃದ್ಧಿಯ ಕಡೆ ಸಾಗುತ್ತೆ. ಇದರ ಪ್ರಯೋಜನ ಪ್ರತಿಯೊಬ್ಬ ಕೃಷಿಕರಿಗೂ ಸಹ ಆಗಬೇಕು. ಮತ್ತು ಹೆಚ್ಚು ಈ ಮಣ್ಣಿನ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ಮಣ್ಣಿನ ಫಲವತ್ತತೆ ಬಗ್ಗೆ ತಿಳ್ಕೊಳ್ತಕ್ಕಂಥದ್ದು, ನಾವು ಉಪಯೋಗಿಸ್ತಕ್ಕಂಥ ರಸಗೊಬ್ಬರಗಳನ್ನ ಕಡಿಮೆ ಮಾಡಿ ಸಾವಯವ ರಸಗೊಬ್ಬರಗಳನ್ನ ಉಪಯೋಗಿಸ್ತಕ್ಕಂಥದ್ದು, ಅನೇಕ ವಿಚಾರಗಳನ್ನ ನಾವು ತಿಳ್ಕೊಂಡು ಕೃಷಿನಲ್ಲಿ ತೊಡಗಿಸ್ಕೊಂಡಾಗ ನಮ್ಗೆ ಅನುಕೂಲ ಆಗುತ್ತೆ. ನಾನು ಮತ್ತೊಮ್ಮೆ ಅಸೆಂಬ್ಲಿಗೆ ಹೋಗ್ಬೇಕಾಗಿರೋದ್ರಿಂದ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗಲ್ಲ. ಇದು ಅತ್ಯಂತ ಆಕಸ್ಮಿಕವಾಗಿ ಬಂದ್ರೂ ಅತ್ಯಂತದ ಸಂತೋಷದ ಇಂದ ಈ ಒಂದು ಕೃಷಿ ಮೇಳದಲ್ಲಿ ಭಾಗವಹಿಸಿರ್ತಕ್ಕಂಥದ್ದು ನನಗೆ ಒಂದು ಕೃಷಿ ಸಚಿವನಾಗಿ ಈ ಭಾಗದಲ್ಲಿ ಬಹಳ ಸಂತೋಷವಾಗಿದೆ. ನಿಮ್ಮೆಲ್ರಿಗೂ, ಆಯೋಜಿಸಿದವರಿಗೆ, ಭಾಗವಹಿಸಿರ್ತಕ್ಕಂಥವ್ರಿಗೆ, ಪ್ರೋತ್ಸಾಹ ಕೊಟ್ಟಂಥವ್ರಿಗೆ, ಶಾಸಕರಿಗೆ ಎಲ್ರಿಗೂ ನನ್ನ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತು.
ಸರ್ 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 ಜಾನುವಾರುಗಳ ಜಾತ್ರೆ ಇದೆ, ಜಾನುವಾರುಗಳ ಬಗ್ಗೆ ನಶಿಸಿ ಹೋಗೋದು.
ಜಾನುವಾರುಗಳ ಬಗ್ಗೆ ಹೇಳಬೇಕು ಅಂತ ಅವರೇ, ಬಹುಶಃ ನಮ್ಮ ನಾಟಿ ಜಾನುವಾರುಗಳು ದೇಸಿ ಒಂದು ವ್ಯವಸ್ಥೆನಲ್ಲಿ ನಾವೆಲ್ಲರೂ ಸಹ ಹೆಚ್ಚು ಸ್ವ ಆಸಕ್ತಿಯನ್ನು ತೋರಬೇಕು. ಇವತ್ತು ರೈತರು ತಾವು ದುಡಿಮೆಗೋಸ್ಕರ ಜಾನುವಾರುಗಳನ್ನ ಸಾಕಲ್ಲ. ಅವರು ನಾವೇನು ಇವತ್ತು ಆಧುನಿಕವಾದಂಥ ಪ್ರಪಂಚದಲ್ಲಿ ಬಿಸ್ನೆಸ್ ಮಾಡ್ಕೊಂಡು ಬೇರೆ ಬೇರೆ ರೀತಿಯಲ್ಲಿ ನಾವು ನಮಗೆ ಒಳ್ಳೆ ಬಟ್ಟೆ ಹಾಕೋದು, ಒಳ್ಳೆ ಆಹಾರ ತಿನ್ನೋದು, ಒಳ್ಳೆ ಮನೆ ಕಟ್ಟೋದು ಇದನ್ನ ಮಾಡ್ತೀವೋ, ರೈತರು ಒಂದು ಹಸು ಸಾಕಿ ಅದನ್ನ ಚೆನ್ನಾಗಿ ಬೆಳೆಸಿ ಅದಕ್ಕೆ ಚೆನ್ನಾಗಿ ಮೇವು ಹಾಕಿ ಅದನ್ನು ಸುಂದರವಾಗಿ ನೋಡಿದ್ರೆ ಬಹುಶಃ ಅವ್ರಿಗೆ ಸಿಕ್ಕೋ ಖುಷಿ ಇನ್ಯಾವುದ್ರಲ್ಲೂ ಸಿಕ್ಕಲ್ಲ. ಅವ್ರಿಗೆ ಊಟ ಕಡಿಮೆ ಇರುತ್ತೋ ಜಾಸ್ತಿ ಇರುತ್ತೋ, ಬಟ್ ಅವ್ರು ಸಾಕ್ತಕ್ಕಂಥ ಜಾನುವಾರುಗಳಿಗೆ ಹೊಟ್ಟೆ ತುಂಬ ಮೇವನ್ನ ಹಾಕಿ ಸ್ನಾನ ಮಾಡಿಸಿ ಅದನ್ನ ನೀಟಾಗಿ, ನಾನು ಚಿಕ್ಕ ಹುಡುಗನಲ್ಲಿ ಈ ರೀತಿ ಬೆಳಗ್ಗೆ ಸಾಯಂಕಾಲ ಸ್ಕೂಲಿಂದ ಬಂದ್ರೆ ನಾವು ಈ ತರ ನೀವು ಮೆಕ್ಕೆಜೋಳ ಬೆಳಿತೀರಲ್ಲ, ಆ ಜೋಳದ ಕಡ್ಡಿಗಳನ್ನ ಜಗತಿ ಮೇಲೆ ಕೂತ್ಕೊಂಡು ಅದಕ್ಕೆ ತಿನ್ನಿಸ್ತಿದ್ದೋ ನಾವೆಲ್ಲ. ಸೊ ಅದಂತ ಒಂದು ಸುಖ ಕೊಡ್ತಿತ್ತು ಅಂದ್ರೆ ನಾವೀಗ ಮಂತ್ರಿಯಾಗಿ ಕಾರಲ್ಲಿ ಹೋದ್ರೂ ಸಹ ಆ ಸುಖ ಸಿಗಲ್ಲ. ಅಷ್ಟು ನಮಗೆಲ್ಲ ಆ ಜಾನುವಾರುಗಳ ಜೊತೆ ಸಂಬಂಧ. ಅದು ಹೇಗೆ ಅಂದ್ರೆ ನಾವು ಹತ್ತಿರದಿಂದ ಅದ್ರ ಜೊತೆ ಒಡನಾಟ ಇದ್ರೆ ನಾವ್ಯಾರು ಇನ್ನೊಬ್ರು ಯಾರು ಅಂತ ಗೊತ್ತಾಗುತ್ತೆ. ಸೊ ಅಷ್ಟ ಒಂದು ಮುಗ್ಧವಾದಂಥ ಪ್ರಾಣಿಗಳು. ಅದನ್ನ ಜಾತ್ರೆ ಪ್ರಯುಕ್ತ ಸೊ ಬಹಳ ಒಳ್ಳೊಳ್ಳೆ ಹಸುಗಳನ್ನ ಕಟ್ಟಿದ್ದಾರೆ. ಇದು ಈ ಕೃಷಿ ಮೇಳ ಎಷ್ಟು ಮುಖ್ಯನೋ ಈ ಒಂದು ಜಾನುವಾರುಗಳ ಮೇಳನೂ ಸಹ ಅಟ್ಟೆ ಮುಖ್ಯ. ಈ ಬೀಡನ್ನು ಸಹ ಎಲ್ರಿಗೂ ಪರಿಚಯಿಸಬೇಕು, ಎಲ್ಲರೂ ಸಂರಕ್ಷಣೆಯನ್ನ ಮಾಡಬೇಕು ಮತ್ತು ಜಾನುವಾರುಗಳನ್ನ ಪ್ರೀತಿಯಿಂದ ನಾವು ಅವನ್ನ ಪೋಷಣೆ ಮಾಡ್ತಕ್ಕಂಥದ್ದು ಸಹ ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ. ನಮಸ್ಕಾರ.
ಮಾನ್ಯ ಮಾನ್ಯ ಸಚಿವರಿಗೆ ಧನ್ಯವಾದಗಳು.